ನಮಸ್ತೆ, ಬನ್ನಿ ಇವತ್ತು ತರಕಾರಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಜಾರ್ ತಗೊಳ್ಳಿ, ಅದಕ್ಕೆ ಕಾಯಿ ತುರಿ, ಹುಣಸೆಹಣ್ಣು, ಸಾಂಬಾರು ಸೊಪ್ಪು, ಈರುಳ್ಳಿ, ಒಂದು ಟೂ ಸ್ಪೂನ್ ಖಾರ ಪುಡಿ, ಒಂದು ಟೂ ಸ್ಪೂನ್ ಸಾಂಬಾರು ಪೌಡರ್, ಹಾಗೆ ಸ್ವಲ್ಪ ಅರಿಶಿಣ, ಜೀರಿಗೆ, ನೀರು ಹಾಕಿ ಈಗ ಗ್ರೈಂಡ್ ಮಾಡ್ಕೊಳ್ಳಿ. ಸಣ್ಣಗೆ ರುಬ್ಕೊಳ್ಳಿ. ನೋಡಿ, ಈಗ ಗ್ರೈಂಡ್ ಮಾಡಿರೋದು ಈ ಥರ ಇದೆ. ನೆಕ್ಸ್ಟು ನಾವು ತಗೊಂಡಿರೋವಂಥ ತರಕಾರಿ ಆಲೂಗೆಡ್ಡೆ, ಬೀನ್ಸ್, ತೊಂಡೆಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು. ಒಂದು ಕುಕ್ಕರ್ ತಗೊಳ್ಳಿ, ಹಾಗೆ ಒಂದು ತ್ರೀ ಸ್ಪೂನ್ ಆಯಿಲ್ ಹಾಕಿ, ಹಾಗೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂದಮೇಲೆ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಿ, ಈಗ ಈರುಳ್ಳಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಅದು ಬ್ರೌನ್ ಕಲರ್ ಆಗೋ ತನಕ. ಈಗ ಬ್ರೌನ್ ಕಲರ್ ಬಂದಿದೆ, ಟೊಮೊಟೊ ಹಾಕ್ಕೊಳ್ಳೋಣ. ಎಲ್ಲ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ರುಬ್ಬಿರೋ ಅಂಥ ಮಸಾಲಾನ ಅದರೊಳಗಡೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ಹೆಚ್ಚಿಟ್ಟಿರೋ ಅಂಥ ತರಕಾರಿನ ಅದರೊಳಗಡೆ ಹಾಕ್ಕೊಳ್ಳೋಣ. ಬೀನ್ಸ್, ಆಲೂಗೆಡ್ಡೆ, ತೊಂಡೆಕಾಯಿ, ಯಾವ ತರಕಾರಿ ಬೇಕಾದರೂ ಹಾಕ್ಕೋಬೋದು. ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈಗ ತರಕಾರಿ ಎಲ್ಲ ಹಾಕ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದಕ್ಕೆ ನೀರು ಹಾಕ್ಕೊಳ್ಳೋಣ. ಈಗ ಮಾಡ್ತಿರೋ ಅಂಥದ್ದು ನಾಲ್ಕರಿಂದ ಐದು ಜನಕ್ಕಾಗತ್ತೆ. ಈಗ ಅದಕ್ಕೆ ತೊಗರಿ ಬೇಳೆ ಹಾಕ್ಕೊಳ್ಳೋಣ. ತೊಳೆದಿರೋ ಅಂಥ ತೊಗರಿ ಬೇಳೆ ಒಂದು ಮೂರು ಸ್ಪೂನ್ ಹಾಕ್ಕೊತಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಈಗ ಎಷ್ಟು ಬೇಕು ಅಂತ ನೋಡಿಬಿಟ್ಟು ಕನ್ಸಿಸ್ಟೆನ್ಸಿನ ನೀರು ಹಾಕ್ಕೊಳ್ಳಿ.
ಸಾಂಬಾರು ನೀರಾಗಬಾರ್ದು ಅಂತ ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ, ಆಗ ನೀಟಾಗಿ ಬಂದಿರುತ್ತೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಈಗ ಈಗ ಕುಕ್ಕರ್ ಮುಚ್ಚನ ಮುಚ್ಚಿ ಎರಡು ವಿಷಲ್ ಕೂಗಿಸಿ ಈಗ ತರಕಾರಿ ಸಾಂಬಾರು ರೆಡಿಯಾಗಿದೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. Thank you for watching. ನೋಡಿ, ಹೀಗಿದೆ ಸಾಂಬಾರು.